ಹಾಯ್ ಫ್ರೆಂಡ್ಸ್, ಇವಾಗ ನಾವು ಕುಕ್ಕರಲ್ಲಿ ವೈಟ್ ರೈಸು ಅನ್ನ ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ಒಂದು ಕುಕ್ಕರಿಗೆ ಒಂದು ಪ್ಲೇಟ್ ಇಟ್ಬಿಟ್ಟು ಸ್ವಲ್ಪ ವಾಟ್ರ್ ಹಾಕಬೇಕು. ಅದು ಪ್ಲೇಟಿಂದ ಮೇಲ್ಗಡೆ ಬರಬೇಕಷ್ಟು. ಆಮೇಲೆ ಸ್ಟವ್ ಒಂದು ಸ್ವಲ್ಪ ಲೋ ಮಾಡಿ. ಆಮೇಲೆ ಇವಾಗ ಇದು 1.5 ಲೋಟ ಅಕ್ಕಿಗೆ ಕ್ಲೀನಾಗಿ ವಾಶ್ ಮಾಡಿ 3 ಲೋಟ ವಾಟ್ರ್ ಮಿಕ್ಸ್ ಮಾಡಿದ್ದೀನಿ. ಫಸ್ಟ್ ಇಡಬೇಕು. ಆಮೇಲೆ ಇದರಲ್ಲಿ 2 ಲೋಟ ಅಕ್ಕಿಗೆ 4 ಲೋಟ ವಾಟ್ರ್ ಹಾಕಿದ್ದೀನಿ. ಇದನ್ನು ಫಸ್ಟ್ ವಾಶ್ ಮಾಡ್ಕೋಬೇಕು 3 ಸಲ. ಆಮೇಲೆ ಹಿಂಗೆ ಇಡಬೇಕು. ಇನ್ನೂ ಬೇಕು ಅಂದರೆ ನೀವು ಇನ್ನೊಂದು ಡಬ್ಬನೂ ಇಡ್ಬೋದು. ನೋಡಿ, ಈ ಥರ ಕ್ಲೀನಾಗಿ ಇಡಬೇಕು. ಇನ್ನೊಂದು ಡಬ್ಬನೂ ಇಡ್ಬೋದು. ಇದು 12 ಲೀಟ್ರ್ ಕುಕ್ಕರಲ್ಲಿ. ಇವಾಗ 2 ಡಬ್ಬ ಸಾಕು ಅಂದರೆ 2 ಡಬ್ಬ ಇಟ್ಕೋಬೋದು. ಆಮೇಲೆ ಕುಕ್ಕರ್ ಮುಚ್ಚುಳನ ಮುಚ್ಚಿಬಿಟ್ಟು ಎರಡೇ ಎರಡು ವಿಸಿಲ್ ಹಾಕಬೇಕು ಅಷ್ಟೇ. ವಿಸಿಲ್ಗೆ ಬಂದ್ ಮಾಡಿಬಿಡ್ಬೇಕು. ಹೈ ಫ್ಲೇಮಲ್ಲೇ ಇಡಬೇಕು, ಎರಡೇ ವಿಸಿಲು. ಆವಾಗ ಗರಿ ಗರಿಯಾದ ಅನ್ನ ರೆಡಿ.